ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನೀಡಿರುವ ವರದಿ ವೈಜ್ಞಾನಿಕವಾಗಿ ಸಿದ್ಧಪಡಿಸಿದ ವರದಿಯನ್ನ ಅವೈಜ್ಞಾನಿಕ ಎಂದು ಕರೆಯುವಂತಿಲ್ಲ. ಇದು ಜಾತಿ ಗಣತಿ ಅಲ್ಲವೇ ಅಲ್ಲ. ಇದು ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ತಯಾರಿಸಿದ ಸಾಮಾಜಿಕ ಹಾಗೂ ಆರ್ಥಿಕ ಸಮೀಕ್ಷಾ ವರದಿ. ಮಾಡಿರುವ ಸಮೀಕ್ಷೆಗಳಲ್ಲಿ ಜಾತಿ ಒಂದು ಅಂಶ ಅಷ್ಟೇ ಎಂದು ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ ಕೆ.ಜಯಪ್ರಕಾಶ್ ಹೆಗ್ಡೆ ಸ್ಪಷ್ಟಪಡಿಸಿದ್ದಾರೆ. ಉಡುಪಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಾನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ ವರದಿಯ ಕುರಿತಂತೆ ಏಪ್ರಿಲ್ 17ರಂದು ಕ್ಯಾಬಿನೆಟ್ನಲ್ಲಿ ಚರ್ಚೆಯಾದ ಬಳಿಕ ಹೇಳಿಕೆ ನೀಡೋಣ ಎಂದು ನಿರ್ಧರಿಸಿದ್ದೆ. ಆದರೆ ಪ್ರಸ್ತುತ ಒಬ್ಬೊಬ್ಬರು ಒಂದೊಂದು ರೀತಿಯ ಹೇಳಿಕೆಯನ್ನ ನೀಡುತ್ತಿದ್ದಾರೆ. ಈ ಬಗ್ಗೆ ರಾಜ್ಯದ ಜನರಲ್ಲಿ ಹಾಗೂ ಕೆಲವು ವರ್ಗದಲ್ಲಿ ಗೊಂದಲ ಉಂಟಾಗಿರೋದ್ರಿಂದ ಸ್ಪಷ್ಟನೆ ನೀಡಬೇಕಾಗಿದೆ ಎಂದರು. ಕೆಲವರಿಗೆ ತಮ್ಮ ಜಾತಿ ಬಿಟ್ಟು ಹೋಗಿದೆ ಎಂಬ ಅಭಿಪ್ರಾಯವಿದೆ. ರಾಜ್ಯದಲ್ಲಿ ಎಷ್ಟು ಜಾತಿಗಳಿವೆಯೋ ಎಲ್ಲವನ್ನೂ ಈ ವರದಿಯಲ್ಲಿ ಒಳಗೊಳಿಸಲಾಗಿದೆ. ವರದಿಯಲ್ಲಿ ಜಾತಿಯ ಸಮೀಕ್ಷೆ ಆಗಿಲ್ಲ ಎಂದು ಹೇಳುವುದು ಸರಿಯಲ್ಲ ಎಂದು ಹೆಗ್ಡೆ ಸ್ಪಷ್ಟಪಡಿಸಿದ್ದಾರೆ.
ಅದನ್ನು ಕಂಪ್ಯೂಟರ್ಗೆ ಹಾಕಿದಂಥದ್ದು, ಅದನ್ನು ಮಾಡಿದಂಥದ್ದು ಭಾರತೀಯ ಎಲೆಕ್ಟ್ರಾನಿಕ್ಸ್ ಅವರು, ಭಾರತ್ ಎಲೆಕ್ಟ್ರಾನಿಕ್ಸ್ ಅವರು ಮಾಡಿದ್ದು ಬಿಟ್ಟರೆ ಬೇರೆ ಅಧಿಕಾರಿಗಳೆಲ್ಲ ಖಾಸಗಿಯವರಿಗೆ ಕೊಟ್ಟದ್ದು ಅಲ್ಲ. ಅದನ್ನ ಸಮೀಕ್ಷೆ ವರದಿಯಲ್ಲಿ ಬಂದಂತ ಮಾಹಿತಿಯನ್ನು ಆದ ಮೇಲೆ ಅದಕ್ಕೆ ಯಾವ್ಯಾವ ಜಾತಿ ಯಾವ್ಯಾವ ವರ್ಗ ಪ್ರವರ್ಗಕ್ಕೆ ಸೇರಿಸ್ಬೇಕು ಅನ್ನೋದಕ್ಕೆ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು ಮಾಡಿದೆ. ಅವ್ರ ಹತ್ರ ಎಷ್ಟೆಷ್ಟು ಮಾರ್ಕ್ಸ್ ಅನ್ನು ಕೊಡಬೇಕು ಯಾವ್ದ್ಯಾವ್ದಕ್ಕೆ ಅಂತ ಹೇಳಿ ಆ ಸಮೀಕ್ಷೆಯಲ್ಲಿ ಬಂದಂಥದ್ದು, ಮನೆ ಇದೆಯಾ, ಉದ್ಯೋಗದಲ್ಲಿದ್ದಾರಾ, ಇವೆಲ್ಲವನ್ನು ನೋಡಿ ಅವರು ಕೊಟ್ಟಂತ ಒಂದು ಮಾರ್ಕ್ಸ್ ಮೇಲೆ ಎಲ್ಲದಕ್ಕೆ ಅಪ್ಲೈ ಮಾಡಿ ಅದು ಸೆಲೆಕ್ಟ್ ಮಾಡಿರೋದು ಯಾರಲ್ಲಿ ಯಾವ್ಯಾವ ಪ್ರವರ್ಗ. ಆದ್ರಿಂದ ಈ ಎಲ್ಲವನ್ನು ಚರ್ಚೆಯನ್ನ ವರದಿಯನ್ನು ನೋಡಿದ ಮೇಲೆ ಅವ್ರಿಗೆ ಗೊತ್ತಾಗ್ತದೆ. ಯಾಕಂದ್ರೆ ಫಸ್ಟ್ ಕ್ಯಾಬಿನೆಟ್ discuss ಮಾಡಲಿ. ಪತ್ರಿಕೆಗಳಲ್ಲಿ ಬಂದಂಥ ಜಾತಿಗಳನ್ನು ನೋಡಿ ನಮ್ದು ಜಾತಿ ಇಲ್ಲ ಅನ್ನುವಂಥದ್ದು ಕೆಲವು ಹೇಳಿಕೆಗಳನ್ನು ಇಲ್ಲ. ರಾಜ್ಯದಲ್ಲಿ ಎಷ್ಟು ಜಾತಿ ಇದೆ ಅಷ್ಟು ಜಾತಿಯ ಒಂದು ಸಮೀಕ್ಷೆ ಆಗಿದೆ. ಅವರ ಸಂಖ್ಯೆ ಎಷ್ಟಂತ ನಿಮ್ಗೆ ಹೇಳಲಿಕ್ಕೆ ಆಗುದಿಲ್ಲ ಈಗ. ಆದ್ರೆ ಅದಲ್ಲದೆ ಕೆಲವರು ನಾವು ಜಾತಿ ಹೇಳುವುದಿಲ್ಲ ಅಂತ ಹೇಳಿದವರು ಇದ್ದಾರೆ. ಮತ್ತೆ ಕೆಲವರು ಜಾತಿ ಬಗ್ಗೆ ಅವ್ರಿಗೆ ಗೊತ್ತೇ ಇಲ್ಲದಿದ್ದವರು ಇದು ಒಂದು 500 ಜಾತಿ ಅಂಥದ್ದು ಸಿಕ್ಕಿದೆ ನಮಗೆ ಹಿಂದೆ ಸರ್ವೆ ಮಾಡುವಾಗ. ಅದರಿಂದ ಈ ಯಾರು ಜಾತಿ ನಮ್ಮ ಜಾತಿದ್ದು ಸಮೀಕ್ಷೆ ಆಗಿಲ್ಲ ಅನ್ನುವಂತ ಹೇಳುವಂಥದ್ದು ಸರಿಯಲ್ಲ. ಎಲ್ಲ ಜಾತಿ ಅದನ್ನ ನಾವೊಂದು ಫಾರ್ಮೆಟ್ ಅನ್ನು ಮಾಡಿ ಕಳಿಸಿದ್ವಿ. ಇವರು ಕಾಂತರಾಜ್ ಅವರು ಇದ್ದಾಗ ಒಂದು ಫಾರ್ಮೆಟ್ ಅನ್ನು ಮಾಡಿ ಕಳಿಸಿದ್ದಾರೆ. ಅದನ್ನು ಮಾಡಿದ ಸರ್ವೆ ಮಾಡಿದಂಥದ್ದು ವೈಜ್ಞಾನಿಕ ಆಗಿಲ್ಲ ಅಂತ ಹೇಳ್ತಾರಲ್ಲ, ಅವರಿಗೆ ಇದನ್ನ ತೋರಿಸ್ಲಿಕ್ಕೆ ಅದನ್ನ ನೋಡ್ಬೇಕು ಅವರು. ಈಗಲೂ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಆಫೀಸಿಗೆ ಹೋದ್ರೆ ಅದಕ್ಕೆ ಕಾಪಿ ಸಿಗ್ತದೆ.